ನೀವು ನೋಡ್ತಿದ್ದೀರಾ SJ Computer YouTube channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಆಧಾರ್ ಕಾರ್ಡ್ download ಮಾಡೋದು ಹೇಗೆ ಎಂಬುದನ್ನು ನಾವು ನಿಮಗೆ ಎರಡು ವಿಧಾನದ ಮೂಲಕ ತಿಳಿಸುತ್ತೇವೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಿಮ್ಮ ಫೋನ್ ಅಥವಾ ಪಿಸಿಯಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. UIDAI ಅಂತ ಸರ್ಚ್ ಮಾಡಿ. ಮೊದಲನೇ ಆಪ್ಷನ್ UIDAI search ಮಾಡಿ, ಇಂಗ್ಲೀಷ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮೇಲೆ ಫಸ್ಟ್ ಆಪ್ಷನಲ್ಲಿ ಮೈ ಆಧಾರ್ ಅಂತ ಇದೆ ನೋಡಿ ಸರ್, ಅದರಲ್ಲಿ Download ಆಧಾರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಇದು ಮೊದಲನೇ ವಿಧಾನ ಫ್ರೆಂಡ್ಸ್. ಮೇಲೆ ಆಧಾರ್ ನಂಬರ್ ಎಂಟರ್ ಮಾಡಿ, ಕೆಳಗಡೆ ಕ್ಯಾಪ್ಚಾನ ಎಂಟರ್ ಮಾಡಿ, ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಮೊಬೈಲ್ಗೆ ಬಂದಂತಹ OTPನ ನೋಡಿಕೊಂಡು ಎಂಟರ್ OTP ಅನ್ನೋ ಆಪ್ಷನ್ ಐತಿ ಇಲ್ಲ, ಅಲ್ಲಿ ಎಂಟರ್ ಮಾಡಿ ಫ್ರೆಂಡ್ಸ್. OTP ಹಾಕಿದ ಮೇಲೆ ವೆರಿಫೈ ಆ್ಯಂಡ್ download ಅಂತ ಕ್ಲಿಕ್ ಮಾಡಿ. Download ಆಯಿತು ಸರ್, download ಆಯಿತು ಫ್ರೆಂಡ್ಸ್. ಇದು ಮೊದಲನೇ ವಿಧಾನ. ಪಾಸ್ವರ್ಡ್ ಹೆಂಗೆ ಹಾಕಬೇಕು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್. ಎಕ್ಸಾಂಪಲ್, ಕ್ಲೈಂಟ್ ಹೆಸರು ತನಿಷಾ ಆಗಿದ್ದರೆ, ಡೇಟ್ ಆಫ್ ಬರ್ತ್ 14/6/2000 ಆಗಿದ್ದರೆ, ಪಾಸ್ವರ್ಡ್ ಬಂದು TANI2000 ಆಗಿರುತ್ತೆ ಫ್ರೆಂಡ್ಸ್. ಅದೇ ರೀತಿ ನಿಮ್ಮ ಹೆಸರು ಹೆಂಗಿರುತ್ತೋ ಅದ್ರ ಪ್ರಕಾರವಾಗಿ ಹಾಕಿ ಫ್ರೆಂಡ್ಸ್. ಕ್ಯಾಪಿಟಲ್ ಲೆಟರ್ಸ್ ಮಾತ್ರ ಯೂಸ್ ಮಾಡಿ, 4 ನಂಬರ್ಸು. ನೋಡಿ ಫ್ರೆಂಡ್ಸ್, ನಿಮ್ಮ ಆಧಾರ್ ಕಾರ್ಡ್ ನೋಡ್ಬೋದು. ಈಗ ಎರಡನೇ ವಿಧಾನ ಶುರು ಮಾಡೋಣ. ಡ್ಯಾಶ್ಬೋರ್ಡ್ಗೆ ಹೋಗಿ Download ಆಧಾರ್ ಮೇಲೆ ಕ್ಲಿಕ್ ಮಾಡಿ, ಆಧಾರ್ ನಂಬರ್ ಹಾಕಿ, ಕ್ಯಾಪ್ಚಾ ಹಾಕಿ, ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಆದಮೇಲೆ download ಮೇಲೆ ಕ್ಲಿಕ್ ಮಾಡಿ. Download ಆಧಾರ್ ಮೇಲೆ. ಮಾಸ್ಕಡ್ ಆಧಾರ್ ಬೇಕು ಅಂದರೆ ಕ್ಲಿಕ್ ಮಾಡ್ಕೋಬೋದು ಟಿಕ್ ಮಾರ್ಕ್ನ, ಬೇಡ ಅಂತಂದರೆ ಡೈರೆಕ್ಟಾಗಿ ಕ್ಲಿಕ್ ಮಾಡ್ಬೋದು. ನಾನು ಮಾಸ್ಕಡ್ ಆಧಾರ್ ಬೇಕಾಗಿರೋದ್ರಿಂದ ಕ್ಲಿಕ್ ಮಾಡಿದ್ದೀನಿ. Download ಆಯಿತು ಫ್ರೆಂಡ್ಸ್. ಪಾಸ್ವರ್ಡ್ ಬಂದು ಅದೇ ಥರ ಇರುತ್ತೆ ಫ್ರೆಂಡ್ಸ್, ಆಗಲೇ ತೋರಿಸಿದ್ನಲ್ಲ ಅದೇ ಥರ ಇರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ರಿಪ್ಲೈ ಮಾಡ್ತೀವಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋ ಮೂಲಕ ಮತ್ತೆ ಸಿಗೋಣ. Bye bye friends.